ಇತ್ತೀಚಿನ ದಿನಗಳಲ್ಲಿ ಯಮಕನಮರಡಿ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ದೇವಾಲಯಗಳಲ್ಲಿ ಕಳ್ಳತನ, ನದಿ ದಡದಲ್ಲಿನ ನೀರಿನ ಪಂಪ್ಸೆಟ್ ಕಳ್ಳತನ ಸೇರಿದಂತೆ ಅನೇಕ ಕಳ್ಳತನ ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇವೆ. ಅದೇ ರೀತಿ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಗ್ರಾಮದ ಬಜಾರ್ಪೇಟೆಯಲ್ಲಿರುವ ವಿಶ್ವನಾಥ್ ಮಲ್ಲಪ್ಪ ದುಗಾಣಿ ಇವರ ಮನೆಯ ಕೀಲಿ ಮುರಿದು ಬರೋಬ್ಬರಿ 96.80 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ, ನಗದು ಹಣ ದೋಚಲಾಗಿದೆ. ಮಂಗಳವಾರ ಮಧ್ಯರಾತ್ರಿ ಕಳ್ಳತನ ನಡೆದಿದ್ದು, ಬುಧವಾರ ಬೆಳಗ್ಗೆ ಪೊಲೀಸ್ ತಂಡದ ಶ್ವಾನದಳ, ಬೆರಳಚ್ಚು ಪರಿಣಿತರು ಮನೆ ಪರಿಶೀಲಿಸಿದ್ದಾರೆ. 89.60 ಲಕ್ಷ ರೂಪಾಯಿ ಮೌಲ್ಯದ 128 ಗ್ರಾಂ ಚಿನ್ನ, 5.95 ಲಕ್ಷ ರೂಪಾಯಿ ಮೌಲ್ಯದ 8.50 ಕಿಲೋ ಬೆಳ್ಳಿ ಹಾಗೂ ನಗದು ಹಣ 1.25 ಲಕ್ಷ ರೂಪಾಯಿ ಸೇರಿ ಒಟ್ಟು 96.80 ಲಕ್ಷ ರೂಪಾಯಿಗಳು ಆಗಿರುವುದು ಕಂಡುಬಂದಿದೆ. ಘಟನಾ ಸ್ಥಳಕ್ಕೆ ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್, ಗೋಕಾಕ್ ಡಿಎಸ್ಪಿ ರವಿ ನಾಯಿಕ್ ಭೇಟಿ ನೀಡಿದರು. ತನಿಖೆ ಮಾಡಲು ವಿಶೇಷ ತಂಡ ರಚಿಸಲಾಗಿದೆ. ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.